ಹೆಂಡತಿ ಮಗು ಕೊಡಲಿಲ್ಲ ಅಂತ ಸ್ಟಾಫ್ ಜೊತೆ ಅಫೇರ್ ಇಟ್ಟುಕೊಂಡ. ಇವನು ಕುಶಾಲ್ ಅಂತ. ಕುಶಾಲ್ ನಿಶಾಗೆ ಹುಷಾರಿರದಿದ್ದರೂ ಅವಳ ಮೇಲೆ ಬಲಾತ್ಕಾರ ಮಾಡುತ್ತಾನೆ. ನಂತರ ನಿಶಾ ಊಟ ಮಾಡಲು ಕುಳಿತರೆ ಅವಳನ್ನು ತಡೆದ ಅವಳ ಅತ್ತೆ ವೇದ, ನೀನು ನನಗೆ ಮೊಮ್ಮಗ ಕೊಡುವವರೆಗೆ ನಿನಗೆ ಬೆಳಗಿನ ಊಟವಿಲ್ಲ ಅಂತ ಅವಳನ್ನು ಬೈದು ಕುಶಾಲ್ನ ಆಫೀಸ್ಗೆ ಹೋಗಿ ಅವನಿಗೆ ಊಟ ಕೊಟ್ಟು ಬರುವಂತೆ ಹೇಳುತ್ತಾಳೆ. ಇನ್ನು ಇವನು ಕುಶಾಲ್ನ ಬಾಸ್ ರಾಜೀವ್ ಅಂತ. ರಾಜೀವ್, ಈ ಮಂತ್ ನಿಮ್ಮ ವರ್ಕ್ ತುಂಬ ಚೆನ್ನಾಗಿ ಆಗಿದೆ ಅಂತ ಕುಶಾಲ್ ಹಾಗೂ ಸ್ನೇಹಾಗೆ ಹೇಳಿ ಹೋದಾಗ ಖುಷಿಯಾದ ಕುಶಾಲ್ ಸ್ನೇಹಾಗೆ ಕಿಸ್ ಕೊಡಲು ಹೋಗುತ್ತಾನೆ. ಅದೇ ಸಮಯಕ್ಕೆ ನಿಶಾ ಅಲ್ಲಿಗೆ ಬಂದಾಗ ರಾಜೀವ್ ನಿಶಾಳನ್ನು ನೋಡಿ, ನಾವಿಬ್ಬರೂ ಒಂದೇ ಕಾಲೇಜಿನಲ್ಲಿ ಇದ್ವಿ, ನೀವು ತುಂಬ ಟ್ಯಾಲೆಂಟ್ ಆಗಿದ್ರಿ, ಇಲ್ಲಿಗೆ ನೀವು ಇಂಟರ್ವ್ಯೂ ಕೊಡಲು ಬಂದಿದ್ದೀರಾ ಹೇಗೆ, ನಾನು ನಿಮಗೆ ಡೈರೆಕ್ಟಾಗಿ ಜಾಬ್ ಕೊಡುತ್ತೇನೆ ಅಂತ ಹೇಳುತ್ತಾನೆ. ಆವಾಗ ನಿಶಾ, ಹಾಗೇನಿಲ್ಲ, ಇಲ್ಲಿ ನನ್ನ ಗಂಡ ಕೆಲಸ ಮಾಡುತ್ತಾರೆ ಅಂತ ಹೇಳುತ್ತಾ ಅವನ ಜೊತೆ ಮಾತನಾಡುತ್ತಾ ನಿಲ್ಲುತ್ತಾಳೆ. ಆವಾಗ ಕುಶಾಲ್ ಅದೆಲ್ಲವನ್ನು ನೋಡಿ ನಿಶಾಳನ್ನು ಹೊರಗಡೆ ಕರೆದುಕೊಂಡು ಬಂದು, ನೀನಿಲ್ಲಿ ಬಂದು ನನ್ನ ಇಮೇಜ್ ಹಾಳು ಮಾಡಿದೆ, ಇನ್ನೊಮ್ಮೆ ಈ ಕಡೆ ಬರಬೇಡ ಅಂತ ಬೈದು ಮನೆಗೆ ಕಳಿಸುತ್ತಾನೆ. ಆವಾಗ ನಿಶಾಳ ಕಿವಿಯೋಲೆ ಅಲ್ಲೇ ಬಿದ್ದಿದ್ದು ಅದು ರಾಜೀವ್ನ ಕೈಗೆ ಸಿಗುತ್ತದೆ. ನಂತರ ಕಿವಿಯೋಲೆ ಕಳೆದು ಹೋಗಿದ್ದರಿಂದ ಕೋಪಗೊಂಡ ವೇದ ಹಾಗೂ ಕುಶಾಲ್ ನಿಶಾಳನ್ನು ತುಂಬಾನೇ ಹೊಡೆಯುತ್ತಾರೆ. ಆವಾಗ ರಾಜೀವ್ ಅದನ್ನು ಕೊಡಲು ಅಲ್ಲಿಗೆ ಬರುತ್ತಾನೆ. ಆವಾಗ ನಿಶಾಳ ಕಿವಿಗಳಲ್ಲಿ ರಕ್ತ ಬರುತ್ತಿದ್ದು ಅದನ್ನು ನೋಡಿ ಶಾಕ್ ಆದ ರಾಜೀವ್, ಇಲ್ಲಿ ಎಲ್ಲವೂ ಸರಿ ಇದೆ ತಾನೆ ಅಂತ ನಿಶಾಳನ್ನು ಕೇಳುತ್ತಾನೆ. ಆವಾಗ ವೇದ, ನೀವು ನಮ್ಮ ಪರ್ಸನಲ್ ಲೈಫ್ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡಿ ಅಂತ ರಾಜೀವ್ನನ್ನು ಬೈದು ಕಳಿಸುತ್ತಾಳೆ. ಮರುದಿನ ಸ್ನೇಹ, ನಾವಿಬ್ಬರು ಲವ್ ಮಾಡಲು ಶುರು ಮಾಡಿ 6 ತಿಂಗಳಾಯಿತು, ನೀನು ನಾಳೆ ನನಗೆ ಡಿನ್ನರ್ ಪಾರ್ಟಿ ಕೊಡಬೇಕು ಅಂತ ಕುಶಾಲ್ಗೆ ಹೇಳುತ್ತಾಳೆ. ಆವಾಗ ಅದನ್ನು ನೋಡಿದ ರಾಜೀವ್ ಕುಶಾಲ್ನನ್ನು ಹೊರಗಡೆ ಕರೆದು, ನಿನಗೆ ಮದುವೆಯಾಗಿದೆ, ಹೀಗೆ ಮಾಡಲು ನಾಚಿಕೆ ಆಗುವುದಿಲ್ಲ ಅಂತ ಬೈಯುತ್ತಾನೆ. ಆವಾಗ ಕುಶಾಲ್, ನಿಶಾಗೂ ನಮ್ಮ ವಿಷಯ ಗೊತ್ತಿದೆ, ಅವಳೇ ಸುಮ್ಮನಿರುವಾಗ ನೀವೇಕೆ ತಲೆ ಕೆಡಿಸಿಕೊಳ್ಳುತ್ತಿದ್ದೀರಿ ಅಂತ ಬೈದು ಹೋಗುತ್ತಾನೆ. ನಂತರ ನೈಟ್ ಕುಶಾಲ್ ಮನೆಗೆ ಬರದೆ ಹೋದಾಗ ನಿಶಾ ಆಫೀಸ್ಗೆ ಹೋಗುತ್ತಾಳೆ. ಆವಾಗ ಕುಶಾಲ್ ಸ್ನೇಹಾಳ ಜೊತೆ ಪಾರ್ಟಿ ಮಾಡುತ್ತಿದ್ದು ಸ್ನೇಹಾಳನ್ನು ತಬ್ಬಿಕೊಳ್ಳುತ್ತಾನೆ. ಆವಾಗ ಅದನ್ನು ನೋಡಿ ನಿಶಾ ಶಾಕ್ ಆಗಿ ನಿಲ್ಲುತ್ತಾಳೆ. ಆವಾಗ ಕುಶಾಲ್, ನಿನಗೆ ನನಗೊಂದು ಮಗು ಕೂಡ ಕೊಡಲು ಆಗಲಿಲ್ಲ, ಈಗ ನಾನು ನಿನಗೆ ಡೈವೋರ್ಸ್ ಕೊಟ್ಟು ಸ್ನೇಹಾಳನ್ನು ಮದುವೆಯಾಗಲಿದ್ದೇನೆ ಅಂತ ನಿಶಾಗೆ ಹೇಳುತ್ತಾನೆ. ಆವಾಗ ನಿಶಾ ಹಾಗೆ ಮಾಡಬೇಡಿ ಅಂತ ಅವನ ಕಾಲು ಹಿಡಿದು ಬೇಡಿಕೊಂಡಾಗ ಅಲ್ಲಿಗೆ ಬಂದ ರಾಜೀವ್ ನಿಶಾಗೆ ಏಕೆ ಹೀಗೆ ಮೋಸ ಮಾಡುತ್ತಿದ್ದೀಯಾ ಅಂತ ಕುಶಾಲ್ನನ್ನು ಬೈಯುತ್ತಾನೆ. ಆವಾಗ ಕುಶಾಲ್, ನಿಮಗೆ ಇವಳ ಮೇಲೆ ಕಾಳಜಿ ಇದ್ದರೆ ನೀವೇ ಇವಳನ್ನು ಸಾಕಿ, ನನಗೆ ಇವಳು ಬೇಡ ಅಂತ ಹೇಳುತ್ತಾನೆ. ಆವಾಗ ರಾಜೀವ್ ನಿಶಾಳನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗಿ, ಕುಶಾಲ್ ನಿನಗೆ ಅಷ್ಟು ಕಷ್ಟ ಕೊಟ್ಟರೂ ನೀನೇಕೆ ಸುಮ್ಮನಿದ್ದೀಯಾ ಅಂತ ಕೇಳುತ್ತಾನೆ. ಆವಾಗ ನಿಶಾ, ನಮ್ಮ ತಂದೆ ತಾಯಿ ಕೂಡ ನನ್ನ ಕೈ ಬಿಟ್ಟಿದ್ದಾರೆ ಅಂತ ಹೇಳುತ್ತಾಳೆ. ಆವಾಗ ರಾಜೀವ್, ನೀನು ನನಗಿಂತ ಟ್ಯಾಲೆಂಟ್ ಇದ್ದೀಯಾ, ನಾನು ನಿನಗೆ ಜಾಬ್ ಕೊಡುತ್ತೇನೆ ಅಂತ ಹೇಳುತ್ತಾ ಮರುದಿನ ತನ್ನ ಕಂಪನಿಯಲ್ಲಿ ಅವಳಿಗೊಂದು ಜಾಬ್ ಕೊಡುತ್ತಾನೆ. ಅವಾಗ ನಿಶಾ ಅಲ್ಲಿ ಚೆನ್ನಾಗಿ ಪ್ರೆಸೆಂಟೇಷನ್ ಕೊಡುತ್ತಾಳೆ. ಅವಾಗ ಎಲ್ಲರೂ ಅವಳನ್ನು ಅಪ್ರಿಸಿಯೇಟ್ ಮಾಡುತ್ತಾರೆ. ಅವಾಗ ಕುಶಾಲ್, ನಿಶಾ ನಿಮ್ಮ ಕಾಲೇಜ್ ಲವರ್ ಇರಬೇಕು, ಹಾಗಾಗಿ ನೀವು ಅವಳಿಗೆ ಈ ಜಾಬ್ ಕೊಟ್ಟಿದ್ದೀರಿ ತಾನೆ ಅಂತ ಕೇಳುತ್ತಾನೆ. ಅವಾಗ ಕೋಪಗೊಂಡ ರಾಜೀವ್, ಇನ್ನೊಮ್ಮೆ ಹೀಗೆ ಮಾತನಾಡಿದರೆ ನಿನ್ನನ್ನು ಕೆಲಸದಿಂದ ಕಿತ್ತು ಹಾಕುತ್ತೇನೆ ಅಂತ ಬೈದು ಹೋಗುತ್ತಾನೆ. ನಂತರ ಕುಶಾಲ್, ನೀನಿನ್ನು ಬೇರೆ ಕಡೆ ಜಾಬ್ ಹುಡುಕಿಕೋ, ನಾನು ಹಾಗೂ ಸ್ನೇಹ ಮದುವೆಯಾಗುತ್ತಿದ್ದೇವೆ ಅಂತ ನಿಶಾಗೆ ಹೇಳುತ್ತಾನೆ. ಅವಾಗ ನಿಶಾ, ಮೊದಲನೇ ಡೈವರ್ಸ್ ಪೇಪರ್ಸ್ ರೆಡಿ ಮಾಡಿದ್ದು ಸೈನ್ ಮಾಡಿ ಅವನಿಗೆ ಕೊಟ್ಟು ನೀವಿಬ್ಬರು ಬೇಗ ಮದುವೆಯಾಗಿ ಅಂತ ಹೇಳಿ ನೀವಿನ್ನೂ ಏಕೆ ಮದುವೆಯಾಗಿಲ್ಲ ಅಂತ ರಾಜೀವ್ನನ್ನು ಕೇಳುತ್ತಾಳೆ. ಅವಾಗ ರಾಜೀವ್, ನಾನೊಂದು ಹುಡುಗಿಯನ್ನು ಪ್ರೀತಿಸಿದ್ದೆ, ಆದರೆ ಅವಳಿಗೆ ಬೇರೆ ಮದುವೆಯಾಯಿತು ಬಿಡು ಅಂತ ಹೇಳಿ ಹೋಗುತ್ತಾನೆ. ನಂತರ ಕುಶಾಲ್ ಹಾಗೂ ಸ್ನೇಹಳ ಮದುವೆಯಾಗಿ ಸ್ನೇಹಾಗೆ ಸರಿಯಾಗಿ ಅಡುಗೆ ಮಾಡಲು ಬರುವುದಿಲ್ಲ. ಆವಾಗ ವೇದ ಅವಳನ್ನು ಬೈದಾಗ ಕೋಪಗೊಂಡ ಸ್ನೇಹ, ಮತ್ತೊಮ್ಮೆ ನನಗೇನಾದರೂ ಬೈದರೆ ನಿಮ್ಮಿಬ್ಬರ ಮೇಲೆ ಫ್ರಾಡ್ ಕೇಸ್ ಹಾಕಿ ಅರೆಸ್ಟ್ ಮಾಡಿಸುತ್ತೇನೆ ಅಂತ ವೇದ ಹಾಗೂ ಕುಶಾಲ್ನನ್ನು ಹೆದರಿಸುತ್ತಾಳೆ. ಮರುದಿನ ಕುಶಾಲ್, ನಿನಗೂ ಹಾಗೂ ರಾಜೀವ್ಗೂ ಅಫೇರ್ ಇದೆ ತಾನೇ ಅಂತ ನಿಶಾಳನ್ನು ಕೇಳುತ್ತಾನೆ. ಆವಾಗ ನಿಶಾ, ಹೌದು, ಇದೆಲ್ಲ ನಿನ್ನಿಂದಲೇ ಆಗಿದ್ದು, ನೀನು ನನ್ನ ಜೊತೆ ಜಗಳ ಮಾಡಿ ಒಳ್ಳೆಯ ಕೆಲಸ ಮಾಡಿದೆ, ಹಾಗಾಗಿ ರಾಜೀವ್ ನನಗೆ ಸಿಕ್ಕಿದ ಅಂತ ಕುಶಾಲ್ಗೆ ಹೇಳುತ್ತಾ ರಾಜೀವ್ನನ್ನು ಮದುವೆಯಾಗುವುದಾಗಿ ಪ್ರಪೋಸ್ ಮಾಡುತ್ತಾಳೆ. ಆಗ ರಾಜೀವ್ ಕೂಡ ಅದಕ್ಕೆ ಒಪ್ಪಿಕೊಳ್ಳುತ್ತಾನೆ. ಆವಾಗ ಕುಶಾಲ್ಗೆ ತುಂಬ ಕೋಪ ಬಂದು ಮನೆಗೆ ಹೋಗಿ ಡ್ರಿಂಕ್ಸ್ ಮಾಡುತ್ತಾ ಕುಳಿತುಕೊಳ್ಳುತ್ತಾನೆ. ಆವಾಗ ಸ್ನೇಹ ಅವನ ಜೊತೆ ರೊಮ್ಯಾನ್ಸ್ ಮಾಡಲು ಹೋಗುತ್ತಾಳೆ. ಆವಾಗ ಕುಶಾಲ್, ನನಗೆ ಮೂಡಿಲ್ಲ, ನಿನ್ನಿಂದಲೂ ನನಗೊಂದು ಮಗು ಕೊಡಲಾಗುತ್ತಿಲ್ಲ, ದೂರ ಹೋಗು ಅಂತ ಬೈಯುತ್ತಾನೆ. ಆವಾಗ ಸ್ನೇಹ, ದೋಷ ನನ್ನಲ್ಲಿ ಅಲ್ಲ ನಿನ್ನಲ್ಲಿಯೂ ಇರಬಹುದು ಅಂತ ಅವನನ್ನೇ ಬೈಯುತ್ತಾಳೆ. ಆವಾಗ ಕೋಪಗೊಂಡ ಕುಶಾಲ್, ನನ್ನಲ್ಲಿ ಏನೂ ದೋಷವಿಲ್ಲ ಅಂತ ಸ್ನೇಹಾಳನ್ನು ಹೊಡೆಯುತ್ತಾನೆ. ನಂತರ ರಾಜೀವ್ ಹಾಗೂ ನಿಶಾಗೂ ಮದುವೆಯಾಗಿ ಫಸ್ಟ್ ನೈಟ್ ಮುಗಿದು ಹೋಗುತ್ತದೆ. ಆಮೇಲೆ ಒಂದು ತಿಂಗಳುಗಳ ನಂತರ ನಿಶಾ ಪ್ರೆಗ್ನೆಂಟ್ ಆಗುತ್ತಾಳೆ. ಆವಾಗ ನಿಶಾ ಆ ವಿಷಯ ಸ್ಟಾಫ್ಗೆ ತಿಳಿಸಿದಾಗ ಸ್ನೇಹ, ನಿಶಾಳಲ್ಲಿ ತೊಂದರೆ ಇದ್ದರೆ ಅವಳು ಹೇಗೆ ಪ್ರೆಗ್ನೆಂಟ್ ಆದಳು, ನೀನು ನಾಳೆ ಚೆಕಪ್ ಮಾಡಿಸಿಕೊಳ್ಳಬೇಕು, ಇಲ್ಲದೆ ಹೋದರೆ ನಿನ್ನ ಮೇಲೆ ಕಂಪ್ಲೇಂಟ್ ಕೊಡುತ್ತೇನೆ ಅಂತ ಕುಶಾಲ್ನನ್ನು ಹೆದರಿಸುತ್ತಾಳೆ. ಆವಾಗ ಕುಶಾಲ್, ನಾನು ತಂದೆಯಾಗುವುದಿಲ್ಲ ಅಂತ ನೀನು ಎಲ್ಲರಿಗೂ ಗೊತ್ತಾಗುವ ಹಾಗೆ ಮಾಡಿಬಿಟ್ಟೆ ಅಂತ ನಿಶಾಳನ್ನು ಹೊಡೆಯಲು ಹೋಗುತ್ತಾನೆ. ಆವಾಗ ರಾಜೀವ್ ಕುಶಾಲನ್ನು ಕೆಲಸದಿಂದ ಕಿತ್ತು ಹಾಕುತ್ತಾನೆ. ಮರುದಿನ ರಾಜೀವ್ ತಂದೆಯಾಗುವ ಖುಷಿಯಲ್ಲಿ ಒಂದು ಪಾರ್ಟಿ ಅರೇಂಜ್ ಮಾಡುತ್ತಾನೆ. ಆವಾಗ ಅಲ್ಲಿಗೆ ಸ್ನೇಹ ಹಾಗೂ ಕುಶಾಲ್ ಕೂಡ ಬಂದಿದ್ದು ತುಂಬ ಅವಮಾನಗೊಂಡ ಕುಶಾಲ್, ನಿನ್ನಿಂದಾಗಿ ನನ್ನ ಕೆಲಸವಷ್ಟೇ ಅಲ್ಲ ನನ್ನ ಮಾನವೆಲ್ಲ ಹೋಯಿತು ಅಂತ ಕೋಪಗೊಂಡು ನಿಶಾಳನ್ನು ಕೊಲೆ ಮಾಡುತ್ತಾನೆ. ಕೊನೆಗೆ ಅಲ್ಲಿಗೆ ಬಂದ ಪೊಲೀಸರು ಕುಶಾಲ್ನನ್ನು ಅರೆಸ್ಟ್ ಮಾಡುತ್ತಾರೆ. ಕತೆ ಇಲ್ಲಿಗೆ ಮುಗಿಯುತ್ತದೆ. ಈ ವಿಡಿಯೋವನ್ನು ಪೂರ್ತಿ ನೋಡಲು ಗರಂ ಮಸಾಲ ಎಂಬ ಯೂಟ್ಯೂಬ್ ಚಾನಲ್ನಲ್ಲಿ ಪಿಸಲ್ ಗಯಿ ನಿಯತ್ ಎಂದು ಹುಡುಕಿ ನೋಡಬಹುದು.